ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದಲ್ಲಿ ಮಗಳನ್ನು ಕೊಂದು ತಂದೆ ಆ*ತ್ಮ*ಹತ್ಯೆ ಮಾಡಿಕೊಂಡ ಪ್ರಕರಣ ನಡೆದಿದೆ. ಅಕ್ರಮ ಸಂಬಂಧ ಹೊಂದಿದ ಪ್ರಿಯಕರನೊಂದಿಗೆ ಹೆಂಡತಿ ಪರಾರಿಯಾಗಿದ್ದು, ಪತ್ನಿ ಪರಾರಿಯಾದ ವಿಚಾರ ತಿಳಿದು ಮನನೊಂದ ಪತಿ ಮಗಳನ್ನು ಕೊಂದು ತಾನೂ ಆ*ತ್ಮ*ಹತ್ಯೆ ಮಾಡಿಕೊಂಡಿರುವುದಾಗಿ ತಿಳಿದು ಬಂದಿದೆ. ಮೊನ್ನೆ ತಡರಾತ್ರಿ ಮುಡಿಯನೂರು ಸಮೀಪದ ಪಿಯು ಕಾಲೇಜು ಎದುರು ವ್ಯಕ್ತಿ ಆ*ತ್ಮ*ಹತ್ಯೆಗೆ ಶರಣಾಗಿದ್ದರು. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದ ಮೂವತ್ತೇಳು ವರ್ಷದ ಲೋಕೇಶ್ ಆ*ತ್ಮ*ಹತ್ಯೆಗೆ ಶರಣಾದ ತಂದೆಯಾಗಿದ್ದು, ಮಗಳು ಐದು ವರ್ಷದ ನಿಹಾರಿಕಾಳನ್ನು ಉಸಿರುಗಟ್ಟಿಸಿ ಕೊಲೆಗೈದು ಬಳಿಕ ತಾನೂ ಆ*ತ್ಮ*ಹತ್ಯೆ ಮಾಡಿಕೊಂಡಿದ್ದಾರೆಂದು ಪೊಲೀಸರು ತಿಳಿಸಿದ್ದಾರೆ. ಮುಡಿಯನೂರು ಗ್ರಾಮದ ಮುರಳಿ ಎಂಬ ಯುವಕನೊಂದಿಗೆ ಲೋಕೇಶ್ ಪತ್ನಿ ನವ್ಯಶ್ರೀ ಎಂಬುವವರು ಕಳೆದ ಎರಡು ದಿನದ ಹಿಂದೆ ಮನೆಯಲ್ಲಿ ಪತ್ರ ಬರೆದಿಟ್ಟು ನಗ ನಾಣ್ಯದ ಸಮೇತ ಪರಾರಿಯಾಗಿದ್ದಳು. ನನಗೆ ಇಲ್ಲಿ ಬದುಕಲು ಇಷ್ಟವಿಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ, ನಾನು ನಿಮ್ಮ ಪಾಲಿಗೆ ಬದುಕಿಲ್ಲ, ನನಗೆ ಇಂತಹ ಜೀವನ ಬೇಕಿಲ್ಲ ಎಂದು ಪತ್ರದಲ್ಲಿ ನವ್ಯಶ್ರೀ ಬರೆದು ಪರಾರಿಯಾಗಿದ್ದಾಳೆ. ಪತ್ನಿ ಕಾಣೆಯಾಗಿದ್ದಕ್ಕೆ ನಾಪತ್ತೆ ದೂರು ದಾಖಲಿಸಿ ಲೋಕೇಶ್ ಆ*ತ್ಮ*ಹತ್ಯೆಗೆ ಶರಣಾಗಿದ್ದಾರೆ. ಮುಳಬಾಗಿಲು ಗ್ರಾಮಾಂತರ ಪೊಲೀಸರಿಂದ ನವ್ಯಶ್ರೀ ಹಾಗೂ ಮುರಳಿ ಇಬ್ಬರನ್ನು ಬಂಧಿಸಲಾಗಿದ್ದು, ಮುಳಬಾಗಿಲು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Eshwar, C T V news, Kolar.